ಅಭಿಷೇಕ ಇಪ್ಪತ್ತೇಳು ದ್ರವ್ಯದಿಂದ ಒಂದ ಕಾಲದಲ್ಲಿ ಒಂದ ಸಮಯದಲ್ಲಿ ಮಹಾಮಂಜನ, ಚಂದನ, ಕೇಸರ, ದೂದಾದಿ ಪುಷ್ಪ ಇಪ್ಪತ್ತೇಳು ದ್ರವ್ಯದಿಂದ ಮಹಾಮಸ್ತಕಾಭಿಷೇಕ ಬರೋ ಜನವರಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತು ಇಸ್ವಿ ಜನವರಿ ತಿಂಗಳಲ್ಲಿ ಮಹಾಮಸ್ತಕಾಭಿಷೇಕ ನಿರ್ಧಾರದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿದಂತ ನಿರ್ಣಯ ತಗೊಳ್ಳಲಾಗಿದೆ. ಆ ಕಾರ್ಯಕ್ರಮ ಅಂತಾರಾಷ್ಟ್ರೀಯ ಕಾರ್ಯಕ್ರಮ, ಎಲ್ಲ ಫೀಲ್ಡ್, ಎಲ್ಲ ಜಗತ್ತಿನಲ್ಲಿ ಮುಖ್ಯವಾದಂತ ಕ್ರೀಡಾದಲ್ಲಿ ಕ್ರಿಕೆಟರ ಪಟುಗಳಾಗಲಿ, ನ್ಯಾಯಾಧೀಶಗಳಾಗಲಿ, ವಕೀಲರಾಗಲಿ, ಅಂತಾರಾಷ್ಟ್ರೀಯ ಸಂಗೀತಗಾರ ಆಗಲಿ ಹಾಗೂ ಇದ್ದಂಥ ಅಭಿನೇತಗಳಾಗಲಿ, ಮತ್ತು ರಾಷ್ಟ್ರಪತಿ ಆಗಲಿ, ಉಪರಾಷ್ಟ್ರಪತಿ ಆಗಲಿ, ಆಮೇಲೆ ನಮ್ಮ ಕರ್ನಾಟಕದಿದ್ದಂಥ ಮುಖ್ಯವಾದಂಥ ಮುಖ್ಯಮಂತ್ರಿ ಆಗಲಿ, ಉಪಮುಖ್ಯಮಂತ್ರಿ ಆಗಲಿ, ರಾಜ್ಯಪಾಲ ಆಗಲಿ ಹಾಗೂ ಭಾರತ ದೇಶದಲ್ಲಿ ಐದು ರಾಜ್ಯಪಾಲರು ಆಮಂತ್ರಣ ಮಾಡುವಂತ ನಿರ್ಣಯ ಮಾಡಲಾಗಿದೆ. ಈಗಾಗಲೇ ಪತ್ರ ಅವರಿಗೆ ನಾವಿದ್ದಂತ ಕೊಡಲಾಗಿದೆ. ಅವರಿದ್ದಂತ ಅದೇ ರೀತಿಯಲ್ಲೇ ಒಂದೂರ ಇಪ್ಪತ್ತು ಒಂದು ಕಂಟ್ರಿದಿಂದ ಜನ ಬರಲಾಗಿದೆ. ಜಿತೇಂದ್ರ ಕುಮಾರ್ ಅಂತ ಜೈನರ ಜಿತೇಂದ್ರ ಜೈನ್ ಅಂತೇಳಿ ಯಜಮಾನ ಮೇನ್ ಪ್ರಮುಖ ಮಾಡಲಾಗಿದೆ. ಅದೇ ರೀತಿಯಲ್ಲಿ ಮಹಾರಾಷ್ಟ್ರದಿಂದ ಆ, ಎರಡನೇ ಯಜಮಾನ ಮಾಡಲಾಗಿದೆ. ಈಗ ಟೋಟಲ್ ಇದ್ದಂತ ಹದಿನಾರು ಯಜಮಾನರು ಇಡೀ ಭಾರತದ ಪ್ರತಿಯೊಂದು ರಾಜ್ಯದಿಂದ ಒಂದು ಪ್ರತಿನಿಧಿ ಕೊಡಲಾಗಿದೆ. ಅವರ ಹೆಸರನ್ನ ಮುಂದಿನ ಸಂದರ್ಭದಲ್ಲಿ ತಾವು ಹೇಳ್ತೇವೆ, ಪ್ರಮುಖ ಪಾತ್ರ ಹೇಳಿಬಿಡ್ತಾ ಇದ್ದೇವೆ. ಅದರ ಜೊತೆಗೆ ಈ ಮಹಾ ಅನುಷ್ಠಾನದಲ್ಲಿ ಇದ್ದಂತ ಮಹಾಮಸ್ತಕಾಭಿಷೇಕ ಸಂದರ್ಭದಲ್ಲಿ ನಿಸ್ಸೃಪವಾಗಿ ಈ ಸುತ್ತಮುತ್ತ ಹಳ್ಳಿ ಜನರಿಗೆ ಅನುಕೂಲ ಆಗಲಿ, ಆ ಕೊರೋನಾದಲ್ಲಿ ಒಂದೊಂದು ಸಾಸು ತೂಕ, ಒಂದೊಂದು ಉಸಿರು ತೂಕ ಬೆಳೆದಾಡ್ರ ನಮ್ಮ ಕರ್ನಾಟಕ ಜನತಾ, ಅದು ಪುನಃ ಅಂತ ಸಂದರ್ಭ ಬರಬಾರ್ದಂತೇಳಿ ಒಂದು ಹಾಸ್ಪಿಟಲ್ ಸುದ್ದ ಈ ಸಂದರ್ಭದಲ್ಲಿ ನಿರ್ಮಾಣ ಮಾಡಲಾಗಿದೆ ಜನ ಕಲ್ಯಾಣ ಸಲುವಾಗಿ. ಅದರ ಜೊತೆಗೆ ಈ ಮಹಾಮಸ್ತಕಾಭಿಷೇಕದಲ್ಲಿ ಜಗತ್ತಿನಲ್ಲಿ ಏಕಮೇವ ಅರವತ್ತೊಂದ ಹಿಡಿಯಂತ ಭಗವಾನ್ ಪಾರ್ಶ್ವನಾಥ ಮೂರ್ತಿ ಇದೆ. ಭಗವಾನ್ ಗೊಮಟೇಶ್ವರ ಬಾಹುಬಲಿ ಯಾವ ರೀತಿ ಮಹಾಮಸ್ತಕಾಭಿಷೇಕ ಮಹಾಮಂಜನ ಆಗುತ್ತದೆ, ಅದ ಒಂದು ವ್ಯವಸ್ಥಾದಲ್ಲಿ ಇಲ್ಲಿ ಒಂದ ಕಾಲದಲ್ಲಿ ಒಂಬತ್ತು ಮೂರ್ತಿ ಮಹಾಮಸ್ತಕಾಭಿಷೇಕ ಆಗುವಂತ ಒಂದು ದಿವ್ಯ ಕಾರ್ಯಕ್ರಮ, ಭವ್ಯ ಕಾರ್ಯಕ್ರಮ ಇದಾಗಿದೆ. ಇದರ ಅಧ್ಯಕ್ಷ.